ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಹೌದು ಹೌದು.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡವನಯ್ಯ.
ಹೌದು.
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದ್ರು.
ಹಾ. ಹೀಗಂದ್ರೇನ್ರಿವ ಮಾತಾ?
ಹಿಂಗಂದ್ರೆ ಏನು ತಮ್ಮ?
ಏನ್ರಿವ?
ಅಣ್ಣ ಬಸವಣ್ಣವರು ಗುರುವಿಗೆ ಮಾತು ಹೇಳಿದ್ರಂತ ನೋಡು.
ಏನತ್ರಿವ?
ಎಷ್ಟು ಚಂದ ಮಾತು ಹೇಳಿದ್ರು.
ಏನತ್ತ?
ಭಗವಂತ ಗುರುನಾಥ, ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಅಂತವೆಲ್ಲ ಕಟ್ಟಲಾಕ ನನ್ನಿಂದ ಸಾಧ್ಯ ಇಲ್ಲ.
ಹಾ. ಹೌದು.
ನಾ ಭಕ್ತಿ ಒಳಗ ಬಹಳ ಬಡವದಿ.
ಹೌದು ಹೌದು.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಸಾರಿ ಸಾರಿ ಹಿಂಗ ಮಾತು ಹೇಳಿದ್ರಂತ.
ಹೌದು. ಹೌದು. ಹೌದು.
ಅಂತ ಗುರುವಿನ ಮಾತಿನ ಮೇಲೆ ವಿಶ್ವಾಸನ ಇಟ್ಟುಕೊಂಡು ನಾವು ನೀವೆಲ್ಲಾರು ನಡಿಬೇಕಾಗ್ಯದ.
ಏನ್ ಮಾಡ್ಬೇಕ್ರಿ ಇವ? ಹೌದು.
ಇರ್ಲಿ, ಯಾಕಂದ್ರೆ ವಿಷಯಗಳು ಬಹಳ ಚಂದ ನಡೆದಾವ.
ಹಾ.
ನಡ್ದಾವ ನಡ್ದಾವು.
ಪರಸು ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದರು ಬಹಳ ಚಂದ ಉತ್ತಮ ರೀತಿಯಿಂದ
ಹಾ. ಮಾತಾಡೋಗ್ಯಾರವ.
ಮಾತಾಡ್ಯಾರ.
ಹಾ.
ಆ ವಿಷಯದ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಆ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ಧ, ಎಲ್ಲಾರಿಗೆ ಪವಾಡ ಗೊತ್ತಿರಬೇಕು.
ಯಾರು ಹೇಳ್ಬೇಕಂತ ಮಾಡಿರಿ? ಅಮೋಘ ಸಿದ್ಧ. ಗೊತ್ತಿರ್ಬೇಕು.
ಬೀರದೇವರು ಏನೇನು ಪವಾಡ ಮಾಡಿದ, ಅಮೋಘ ಸಿದ್ಧ ಏನೇನು ಮಾಡಿದ, ಮಲಕಾರ ಸಿದ್ಧ, ಮಾಧುಲಿಂಗ, ಮಾಳಿಂಗರಾಯ ಏನೇನ ಪವಾಡಗಳನ್ನ ಮಾಡ್ಯಾರ ಅನ್ನೋದು ಹಾಡಿ ಮಾತಾಡಿ ಹೇಳುದದ.
ಹಾ. ಹೇಳುದಲ್ಲ ಇವ, ಹೇಳುದಲ್ಲ.
ನಾಲ್ಕೇ ನಾಲ್ಕು ಮಾತು ಬಹಳ ಮಾತಾಡುವಂತ ವಿಷಯ ಇಲ್ಲ.
ಮಾತಾಡಿ ವಾಜ್ಯಾಗುವಂತ ಮಾತಿಲ್ಲ.
ಯಾವ ತ್ರಿಕಾಲ ಜ್ಞಾನಿ ನನ್ನಪ್ಪ ಅಮೋಘ ಸಿದ್ಧ ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಅಮೋಘ ಸಿದ್ಧ. ಹೌದು ಹೌದು ಹೌದು.
ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಹಾ.
ಪಾರ್ವತ ದೇವಿ ಕೂಸಿನ ನೋಡಿ ಎದೆಗೆ ಹಾಕೊಂಡು ಎದೆ ಹಾಲ ಕುಡಿಸಿ
ಹೆಜ್ಜೆ ಹಾಲು ಕುಡಿಸಿ
ಭಗವಂತಗೆ ಕೇಳ್ತಾಳ, ಗುರುನಾಥ, ಈ ಕೂಸಿನ ಹೆಸರು ಏನ್ ಇಡಬೇಕು ಅಂದ್ಲು ಪಾರ್ವತ ದೇವಿ.
ಗುರುನಾಥ, ಅವಾಗ ಏನ್ ಹೇಳ್ತಾರೆ ಗುರುನಾಥ?
ಅವಾಗ ಪರಮಾತ್ಮ ಹೇಳ್ತಾನ, ದೇವಿ, ಏಳು ಯುಗದೊಳಗ ಅಮೋಘವಾದ ಭಕ್ತಿ ಮಾಡ್ಯಾನ, ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡಬೇಕು ಅಂದ.
ದೇವಿ ಮಾಡ್ಯಾರ. ಹೌದು ಹೌದು ಹೌದು.
ಅವಾಗ ಯಾರೋ ಪಾರ್ವತ ದೇವಿ ಮಗನಿಗೆ ತಗೊಂಡು ಅಮೋಘ ಸಿದ್ಧ ಅಂತ ನಾಮಕರಣ ಇಟ್ರು.
ಹೌದು.
ಅವಾಗ ಅಮೋಘ ಸಿದ್ಧ ಬೆಳೆದ ದೊಡ್ಡವಾದ, ಪ್ರಾಯಕ್ಕೆ ಬಂದ ನಿಂತ ಅಮೋಘ ಸಿದ್ಧ ಮಗನಿಗೆ ಪಾರ್ವತ ದೇವಿ ಒಂದು ಮಾತು ಕೇಳ್ತಾಳ,
ಆಹಾ. ಯಾರು ಕೇಳ್ತಾರವ ಮಗನಿಗೆ ಮಾತ?
ಎಲ್ಲೋ ಅಮೋಘ ಸಿದ್ಧ, ಜಗತ್ತದೊಳಗ ನಿನಗ ನಾ ಶ್ರೇಷ್ಠ ನೀನು, ನಿನ್ನ ತಂದೆ ಶ್ರೇಷ್ಠ ಅಮೋಘ ಸಿದ್ಧ
ಅಮೋಘ ಸಿದ್ಧ ಅಂತ ಅದಕ್ಕೆ ಏನ್ ಹೇಳ್ತಾನವ ಅಪ್ಪ ಮೋಕ್ಷಿದ್ದ?
ಅಮೋಘಸಿದ್ಧ ಹೇಳ್ತಾನೆ, ಓ ತಾಯಿ, ಜಗತ್ತನ್ನ ಕಾಯವನ ದೇವರನ್ನ ಅಪ್ಪ ಭಗವಂತದಾನ, ಅವನೇ ನನಗ ಶ್ರೇಷ್ಠ, ಅವನೇ ನನಗೆ ಹೆಚ್ಚಿನವ ಅಂದ ಅಮೋಘಸಿದ್ಧ.
ಯವ್ವಾ ಅದಾನ. ಹೌದು ಹೌದು ಹೌದು.
ಅವಾಗ ಪಾರ್ವತ ದೇವಿಗೆ ಸಿಟ್ಟು ಬಂತು, ಕಳ್ಳ ಕಿತ್ತಿ ಕೈಯಾಗ ಬಂದಂಗಾಯ್ತು.
ಹಾ ಹೌದ್.
ಮಗನಿಗೆ ಮತ್ತೊಂದು ಮಾತು ಹೇಳ್ತಾಳ, ಮಗು ಅಮೋಘಸಿದ್ಧ, ನಿನ್ನ ತಂದೆ ನಿನಗೆ ಹೆಚ್ಚಿನಾವಿತ್ತಂದ್ರ, ನಿನಗ ನಿನ್ನ ತಂದೆ ಹೆಚ್ಚಿನಾವಿತ್ತಂದ್ರ ಹುಳ ಮುಟ್ಟ ಹೂವ ತಗೊಂಡು ಬಂದು, ಕಪ್ಪಿ ಮುಟ್ಟ ಸೀತಾ ತಗೊಂಡು ಬಂದು ಗುರುವಿನ ಸೇವೆ ಮಾಡು ಮೋಕ್ಷಿದ್ದ ಅಂದ್ರು.
ಯಾರು ಕೇಳ್ತಾರವ? ಅಪ್ಪ ಮೋಕ್ಷಿದ್ದ. ಹಾ ಇದ್ದಪ್ಪ ಅಂತಂದ್ರ ಅವಾಗ ಏನಂತಾರವ ಅಪ್ಪ ಮೋಕ್ಷಿದ್ದ?
ಅವಾಗ ಕುಲುಕುಲು ನಕ್ಕೋತ ಅಮೋಘಸಿದ್ಧ ಮಾತು ಹೇಳ್ತಾನ, ಯವ್ವ ತಾಯಿ, ನಾ ಹೋಗಬೇಕಾದ್ರ ನಿನ್ನ ಆಶೀರ್ವಾದ ತಂದೆ ಆಶೀರ್ವಾದ ನನ್ನ ತಲೆ ಮೇಲೆ ಇತ್ತಂದ್ರ ಮುಂದೆಟ್ಟಿ ಅಜ್ಜಿ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತೀನಿ ಅಂತ ತಿಳ್ಕೊಂಡು ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಕೊಟ್ಟ.
ತಾಯಿ ಹಾ ಇತ್ತಪ್ಪ ಅಂತಂದ್ರ ಹೋದ ಕಾಲಕ್ಕೆ ಏನಾಯ್ತು?
ಹೋದಂತ ಸಮಯದೊಳಗ ಪಾರ್ವತದೇ ವಿಚಾರ ಮಾಡ್ತಾಳ ಮನಿಯೊಳಗ ಕೂತು, ಇದು ಹೊತ್ತ ಮಗನ ಭಕ್ತಿ ಹೊರಗಚ್ಚು ಕಾಲ ಬಂದದ,
ಯಾರು ವಿಚಾರ ಮಾಡ್ತಾರವ? ಗಟ್ಟಿ ಗಚ್ಚು ಕಾಲ ಬಂದದ.
ನಾ ಮಗನ ಭಕ್ತಿ ಹೊರಗೆ ಹಚ್ಚಬೇಕಾಗ್ಯದ ಅಂತ ತಿಳ್ಕೊಂಡು ಸುಂದರವಾದ ಬಳಕಾವತಿನ ತಯಾರು ಮಾಡ್ಯಾಳ.
ಅದು
ಅಮೋಕ್ಷದನ್ನು ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧ ಭಕ್ತಿ ಹಾಳು ಮಾಡ್ಬೇಕಂತ ತಿಳ್ಕೊಂಡು ಅಮೋಕ್ಷಿನ ಎದುರಿಗೆ ಬಿಟ್ಟು ಬಿಡುತ್ತಾಳ.
ಹೌದು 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 ಹೌದು.
ಅವಾಗ ಬಳಕಾವತಿ ನೃತ್ಯ ಮಾಡ್ಕೊತ ಹೋಗಿ ಅಮೋಘಸಿದ್ಧ ಒಂದು ಮಾತು ಹೇಳ್ತಾಳ,
ಯಾರು ಕೇಳ್ತಾರವ ಮಾತ?
ಅಮೋಘಸಿದ್ಧ ಭಗವಂತ,
ಅಮ್ಮೋಗಿಸಿದ್ದ ಯಪ್ಪ ಭಗವಂತ.
ನಿನ್ನ ಮದುವೆ ಆಗಕ್ಕೆ ಬಂದಿ ನೋಯಪ್ಪ ಅಂದ ಬಳಕಾವತಿ.
ಅವಾಗ ಏನ್ ಹೇಳ್ತಾರವ ಮೋಕ್ಷಿದ್ದ?
ಅಮೋಘಸಿದ್ಧಗ ದಿಂಗ ಬಡ್ದಂಗಾಯ್ತು. ಬಳಕಾವತಿ ನೋಡೋದು ಮಾತು ಹೇಳಿದ, ಯವ್ವ ತಾಯಿ, ನಾ ಈಗ ಪಾರಮಾರ್ಥದೊಳಗದೀನಿ,
ಏನಂತ? ತಾಯಿ ಭಕ್ತಿ ಲೋಕದಾಗದೀನಿ,
ನಾ ಭಕ್ತಿ ಲೋಕದೊಳಗದೀನಿ, ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ.
ಹೌದ್ ತಿಳಿದೀನಿ.
ನನ್ನ ಗುರುವಿನ ಸೇವಾಗ ಹುಳ ಮುಟ್ಲ ಹೂವ ಕಪ್ಪಿ ಮುಟ್ಲ ಸೀತಾ ತಗೊಂಡು ಹೊಂಟೀನಿ.
ಹಾ
ನನ್ನ ಗುರುವಿನ ಸೇವಕ ಟೈಮ್ ಆಗತ್ತದ ತಾಯಿ, ಮೊದಲು ದಾರಿ ಬಿಡುವಂತ.
ಹೌದು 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 ಹೌದು.
ಅವಾಗ ಬಳಕವತ್ತಿ ದಾರಿ ಬಿಟ್ಟಿಲ್ಲ, ದಾರಿ ಅಡ್ಡಗಟ್ಟಿ ಆದ್ರೆ ನಿನ್ನೆ ಮದುವೆ ಆಗತ್ತಿಲ್ಲ ಅಂತೇಳಿ ಹಟ್ಟ ಹಿಡಿದು ದಾರಿ ಅಡ್ಡಗಟ್ಟಿದಾಗ
ಹಾ ಅಮೋಘಸಿದ್ಧ ಏನ್ ಹೇಳ್ತಾನವ?
ಅಮೋಘಸಿದ್ಧ ಬಳಕಾವತಿಗೆ ಕೈಲಾಸದೊಳಗೊಂದು ಮಾತು ಕೊಟ್ಟ, ಈ ಪಾರಮಾರ್ಥದೊಳಗ ಕೈಲಾಸದೊಳಗ ನೀನ್ ಮದುವೆ ಆಗೋದಾಗಂಗಿಲ್ಲ, ನಾನು ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡಹಟ್ಟೆ ನಾಗರಾಗಡ ಮಗಳ ಪದ್ಮಾವತಿಗೆ ಹುಟ್ಟಿ ಬಾ, ನನ್ನ ಗುಣ ಹಿಡದಿ, ನನ್ನ ಗುಣ ಹಿಡಿಲಿಲ್ಲ ಅಂದ್ರೆ ನನ್ನ ಬೆತ್ತದ ಜೋಡಿ ಲಗ್ನ ಅಂತ.
ಏನ್ ಕೊಡ್ತಾನು? ಆಗಂಗಿಲ್ಲ. ಹಾ ಹುಟ್ಟಿ ಬಾ, ನನ್ನ ಜೋಡಿ ಲಗ್ನ. ಹೌದು ಹೌದು ಹೌದು.
ಅವಾಗ ಬಳಕಾವತಿಗೆ ಈ ಪ್ರಕಾರ ಮಾತು ಕೊಟ್ಟ.
ಕೊಟ್ಟ.
ತಾಯಿ ಹೇಳಿದ ಪ್ರಕಾರ ಹುಳ ಬಿಟ್ಟ, ಹೂವ ತಗೊಂಡ, ಕಪ್ಪಿ ಬಿಟ್ಟ, ಸೀತಾ ತಗೊಂಡ, ತಾಯಿ ತಂದೆ ಸೇವೆ ಮಾಡಿದ. ತಾಯಿ ಇಟ್ಟ ಪರೀಕ್ಷೆಯೊಳಗ ಅಮೋಘಸಿದ್ಧ ಪಾಸಾದ.
ಪಾಸಾಗಿ ಎಲ್ಲಿ ಬಂದಿವ?
ಪಾಸಾದ ಮುಂದೆ ಅಮೋಘಸಿದ್ಧ ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು.
ಬರುವಾಗ ಏನಂತ ತರಬೇಕಾಯ್ತು?
ಏನೇನು ತಗೊಂಡು ಬಂದ?
ಏನಂತಂದ್ರವ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪವೃಕ್ಷ, ಬಡವ ಭಾಗ್ಯ ಬಂಜಿಗೆ ತೊಟ್ಟ ಮಳೆ ಕೀಲು ಬೆಳೆ ಕೀಲು ಸಾಲ ಸತ್ತಿಗೆ ಮೇಲ ಕಳಸ.
ಹಾ ಹಾ.
ತಂದಿ ಹಿಂದ್ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಗುತ್ತಾಸಿದನ್ನ ಕರ್ಕೊಂಡು ಅಮೋಷಿತ ಮೂರೂರು ಮುಮ್ಮೆಟ್ಟು ಗುಡ್ಡ ಕಿಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗ ಇಳಿಸಿ.
ಎಲ್ಲಿಗೆ ಬಂದ್ ಹೇಳಿದ್ರವ? ಹೌದು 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 ಹೌದು.
ವಿಷಯ ಇದು ಇಲ್ಲಿಗೆ ನಿಂದ್ರಸುನು.
ನಿಂದ್ರಸದಾದ.
ಇನ್ನ ಸರ್ಜೋಡಿ ಕಲಾವಿದರ ಕಡೆ ಹೋಗುದ
ಜನ ಹೋಗ್ರ ಕಡಿ.
ಜನ ಯಾಕೆ ಬಹಳ ಹೋಗುದದ.
ಹೌದು.
ಆ ಕಮಿಟಿಯವ್ರ ವಿಷಯ ಇಟ್ಟಿದ್ರು,
ಏನಿದ್ದಾರವ?
ಗುರು ಮತ್ತು ಶಿಷ್ಯ.
ಗುರು ಮತ್ತು ಶಿಷ್ಯ.
ನಾ ಏನ್ ವಿಷಯ ಹಿಡಿದಿನಿ,
ಶಿಷ್ಯನ ಪಾದ ನಾವು ಹಿಡಿದು.
ಜಗತ್ತಿನೊಳಗ ನನ್ನ ಸಣ್ಣ ಮ್ಯಾಳದ, ಆಚೆ ಕಡೆ ಸರ್ಜೋಡಿ ಕಲಾವಿದರು ದೊಡ್ಡವ್ರು ಅದಾರ, ಅವರಿಗೆ ಗುರುವಿನ ಸ್ಥಾನ ಅವ್ರಿಗೆ ಕೊಡೋನು, ಸಣ್ಣ ಪಾಲ ನಮಗಿರ್ಲಿ.
ಹೌದ್. ಅದಾರ. ಕೊಡನು. ಹೌದ್.
ವಿಷಯ ಅಟ್ಟ ಹಿಡಿದು ಬಿಡೋಣ ಅವ್ರಂದ್ರು.
ಏನಂತಾರವ?
ಬರೀ ವಿಷಯ ಹಿಡಿದು ಬಿಟ್ಟಾರ, ನಾ ಬೆಳೆಸಿ ಮಾತಾಡ್ತೀನಂತ ಅವ್ರು ಗುರುವಿನ ಪಾಲು ಹಿಡಿದು ಮಾತಾಡಿದ್ರು.
ಹಿಡಿದು ಬಿಟ್ಟಾರ. ಮಾತಾಡ್ಯಾರವ ಮಾತಾಡ್ಯಾರು.
ಯಾವ ವಿಷಯ ಮಾತಾಡಿದ್ರು ಎಲ್ಲಾರು ಚಿಕ್ಕ ಸಭೆ ಇದ್ರು ಬಹಳ ಚೊಕ್ಕಾಗಿ ಕೂತೀರಿ, ಎಲ್ಲ ಬಂಗಾರ ಸಭಾ ಅದ.
ಕೂತೀರಿ. ಆಗ
ಯಾರು ಮಾತಾಡಿದ್ರು ಮಾಳು ಅನ್ನೋರು
ಯಾನ್ರವ ಅದು?
ಗುರು ಅನ್ನೋ ಲಕ್ಷಣಗಳದಾವ.
ಗುರು ಅನ್ನೋ ಲಕ್ಷಣಗಳದಾವು.
ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕ.
ಕತ್ತಲ, ಬೆಳಕ.
ಕತ್ತಲದಿಂದ ಬೆಳಕಿಗೆ ಒಯ್ಯವನೇ ಗುರು ಅದ.
ಗುರು ಅದಾನ.
ನಿಮ್ಮ ಶಿಷ್ಯಂದ ಏನದ ಹೆಸರ ಅಂದ್ರ ಗುರುವಿನ ಲಕ್ಷಣ ನಾ ಹೇಳಿನಿ, ಶಿಷ್ಯನ ಲಕ್ಷಣಗಳು ಏನದಾವ
ಹೌದ್.
ಇದು ಒಂದು ಹೇಳಿದ್ರು.
ಹಾ.
ಮುಂದೊಂದು ಮಾತು ಹೇಳಿದ್ರು,
ಏನಂತಾರವ?
ಗುರುವಿನ ಗುಲಾಮನಾಗುವ ತನಕ ಮುಕುತಿ.
ದೊರೆಯದನ ಮುಕ್ತಿ.
ಮೊದಲು ಗುರುವಿನ ಗುಲಾಮ ಆಗಬೇಕಾಗ್ಯದ ಒಂದು ಮಾತು ಹೇಳಿದ್ರು.
ಮುಕುತಿ. ಹಾ. ಹೌದ್.
ಮುಂದೊಂದು ಮಾತು ಹೇಳಿದ್ರು, ಎತ್ತಾಗಿ ತೊತ್ತಾಗಿ ಎತ್ತರದ ಮರವಾಗಿ ಮತ್ತೆ ಗುರುವಿನ ಪಾದ ಕೆರವಾಗಿ ಇರುವಂತ ಸರ್ವಜ್ಞ ಗುರುವಿನ ಮಾತು ಹೇಳಿದ್ರು.
ಏನಂತೀವ? ಹೌದ್.
ಇನ್ನೊಂದು ಮಾತು ಹೇಳಿದ್ರು,
ಏನಂತ ಹೇಳ್ತಾರವ?
ಮೊದಲ ಮನೆಯೊಳಗ ಮೊದಲನೇ ಗುರು ತಾಯಿ,
ಹಾ.
ಮತ್ತ ಪ್ರಪಂಚದ ದಾರಿ ತೋರ್ಸವ ತಂದಿ ಎರಡನೇ ಗುರು.
ಹೌದ್.
ಆ ಸಾಲಿಗೆ ಹೋದ್ನಪ್ಪ ಅಂದ್ರ ಅಲ್ಲಿ ಸಾಲಿ ಮಸ್ತಾರ ಮೂರನೇ ಗುರು.
ಗುರು.
ಮತ್ತೆ ದೀಕ್ಷದ ಗುರು, ಪ್ರಪಂಚ ಬಿಟ್ಟು ಪಾರಮಾರ್ಥಕ್ಕೆ ಹೋಗುವಂತ ದೀಕ್ಷೆ ಕೊಡವ ಅವ ನಾಲ್ಕನೇ ಗುರು.
ಹಾ. ಗುರು.
ಇನ್ನು ಸತ್ತ ಬಳಕ ತಲೆ ಮೇಲೆ ಕಾಲಿಡ ಇವ ಐದನೇ ಗುರು.
ಗುರು.
ಒಟ್ಟು ನಮ್ಮ ಗುರುವಿಂದ ಅದಾವು, ಶಿಷ್ಯನ ಕೆಲಸ ಏನೂ ಇಲ್ಲ ಅಂದ್ರು.
ಯಾನವೇ ಇಲ್ಲ.
ಏನೂ ಇಲ್ಲ.
ಹಾ.
ಆ 10 ಮಾತು ಮಾತಾಡಕ್ಕಿಂತ ಮುತ್ತಿನಂತ ಒಂದೇ ಮಾತಾಡ್ಬೇಕಂತ.
ಏ ಮಾತಾಡ್ರಿವ ಮಾತಾಡ್ರಿ.
ಯಾರು ಮಾತಾಡೋದ?
ಏನ್ರಿ ಅದು?
ನಿಮಗ್ ಒಂದು ಮಾತು ಹೇಳ್ತೀನಿ, ಗುರುವಿನ ಗುಲಾಮ್ ಆಗಬೇಕು ಕರೆಕ್ಟ್ ಅದ, ಗುರುವಿನ ಕಾಲಾಗ ಕೆರವಾಗಿರ್ಬೇಕು ಕರೆಕ್ಟ್ ಅದ.
ಏನವ? ಕರೆಕ್ಟ್ ಅದ. ಹಾ.
ನಿಮ್ಮ ಮಾತಿನ ಪ್ರಕಾರ ಏನದ, ಎಲ್ಲದಕ್ಕೂ ಗುರು ಬೇಕು, ಸತ್ತು ಬಳಕ ಗುರು ಬೇಕು ಅಂದ್ರು.
ಏನವ ಅದು? ಹೌದ್.
ನಿಮಗೊಂದು ಮಾತು ಹೇಳ್ತೀನಿ, ಇನ್ನ ಹಿಂದೆ ಏನು ಮಾತಾಡ್ರಿ ಕರೆಕ್ಟ್ ಅದ.
ಏನವ ಅದು? ಹಾ,
ಸತ್ತು ಬಳಕ ತಲೆ ಮೇಲೆ ಕಾಲಿಡವನೇ ಗುರು ಅಂದ್ರ ನೋಡು, ಇದು ತಪ್ಪದ.
ಜಂಗಮರು.
ಯಾಕ ತಪ್ಪದ?
ಯಾಕವ?
ಒಂದೊಂದು ಜಾತಿ ಒಳಗ ಇಡ್ತಾರ, ಒಂದೊಂದು ಜಾತಿ ಒಳಗ ಇಡಂಗಿಲ್ಲ.
ಇಡಂಗಿಲ್ಲವ, ಇಡಂಗಿಲ್ಲ.
ಸರ್ವ 18 ಕುಲ ಅದಾವ.
ಹಾ,
18 ಕುಲದ ಒಳಗ ಕೆಲವೊಬ್ಬರಿಗೆ ಗುರು ತಲೆ ಮೇಲೆ ಕಾಲ್ ಇಡ್ತಾನೆ, ಕೆಲವೊಬ್ಬರಿಗೆ ಇಡಂಗಿಲ್ಲ.
ಇಡಂಗಿಲ್ಲ ಯಾಕೆವ ಇಡಂಗಿಲ್ಲ?
ಇಡಂಗಿಲ್ಲ.
ಹ್ಞೂ,
ಎಲ್ಲದಕ್ಕೂ ಗುರು ಬೇಕು ಅಂತ ಹೇಳಕತ್ತೀರಿ, ಗುರುನೇ ಕಾರಣದಂತ ಮೂಲ ಪಾಯ ಹಾಕಿ ಮಾತಾಡಕತ್ತೀರಿ.
ಹಾ, ಹಾಕಿರಿ.
ನಿಮಗ್ ಒಂದೇ ಮಾತು ಹೇಳ್ತೀನ,
ಯಾನ್ ಹೇಳ್ಬೇಕಂತೀರಿವ?
ಬಾಗಲಕೋಟದ ಲಡ್ಡು ಮುತ್ಯ.
ಲಡ್ಡು ಮುತ್ಯ, ಲಡ್ಡು ಮುತ್ಯ.
ನಾ ಶಿಷ್ಯನ ಪಾಯ ಹಾಕಿ ಆ ನಂತರ ಮಾತಾಡ್ತೀನಿ.
ಹೌದ್
ನೀವೇನು ಬರೇ ಗುರು ಬೇಕು, ಎಲ್ಲದಕ್ಕೂ ಗುರು ಬೇಕನ್ಲಕತ್ತೀರಿ, ಅದಕ್ಕೆ ನಿಮಗ್ ಗುರು ಇರ್ಲಾರ್ದೆ ಯಾರು ಮುಕ್ತಿ ಒಂದ್ಯಾರ.
ಹೌದ್,
ಬಾಗಲಕೋಟ ಲಡ್ಡು ಮುತ್ಯ
ಲಡ್ಡು ಮುತ್ಯ.
ಹುಚ್ಚ ಇದ್ದ.
ಹೌದ್,
ಅವಾಗ ಯಾನ್ ಬಿ ಗೊತ್ತಿದ್ದಿದ್ದಿಲ್ಲ, ಯಾರು ತಿಳಿತಿದ್ದಿದ್ದಿಲ್ಲ, ಮೈ ಮೇಲೆ ಬಟ್ಟಿದ್ದಿದ್ದಿಲ್ಲ, ಬರೇ ಒಂದು ತಟ್ಟು ಸುತ್ತಕೊಂಡು ಅಡ್ಡಾಡ್ತಿದ್ದ ಬಾಗಲಕೋಟದ ಲಡ್ಡು ಮುತ್ಯ.
ಏನು ತಿಳಿದಿಲ್ಲ. ಹೌದವ, ಹೌದು.
ಆ ಲಡ್ಡು ಮುತ್ಯ, ಈ ಲಡ್ಡು ಮುತ್ಯಾಗ ಗುರು ಯಾರದಾರ?
ಹಾ, ಯಾರ್ದಾರಪ್ಪ?
ಈ ಲಡ್ಡು ಮುತ್ಯಾಗ ಗುರುನೇ ಇಲ್ಲ. ತಾಯಿ ಹಡದು ಧರಣಿಗೆ ಬಿಟ್ಟಳ ಕರೆ ಅವಾಗ ಸಾಲಿ ಕಲಿಸ್ಲಿಲ್ಲ ಮನಿ ಒಳಗ.
ಏನು ಗೊತ್ತಾಗ್ಲಿಲ್ಲ.
ನೀ ತಾಯಿ ದೇವರು ಮನಿ ಒಳಗ, ಈಕಿ ಗುರು ಅಂತ ಹೇಳಿದಿ.
ಹಾ,
ಲಡ್ಡು ಮುತ್ಯ ಹಡದು ಬಿಟ್ಲ ಕರೆ ಅಲ್ಲಿ ಯಾನು ಲಡ್ಡು ಮುತ್ಯಾಗ ಉಪದೇಶದ ಮಾತು ಹೇಳಿಲ್ಲ.
ಹೌದು, ಹೇಳಿಲ್ಲ.
ಆ ಲಡ್ಡು ಮುತ್ಯಾಗ ಗುರು ತಾಯಿನೂ ಅಲ್ಲ.
ಹೌದು,
ಮುಂದೆ ಪ್ರಪಂಚದ ದಾರಿ ತೋರ್ಸೋ ತಂದೆ ಗುರು ಅಂದ್ರಿ, ಆ ಪ್ರಪಂಚದ ದಾರಿಗೆ ಹತ್ಯೆ ಲಡ್ಡು ಮತ್ತೆ ತಂದಿನೂ ಗುರು ಅಲ್ಲ ಅವಾಗ, ಅಲ್ಲಿನೂ ಇಲ್ಲ.
ಹಾ, ಇಲ್ಲ. ಹೌದ್,
ಮುಂದೆ ಸಾಲಿಗೆ ಹೋದ, ಅಲ್ಲಿನೂ ಸಾಲಿ ಕಲ್ತಿಲ್ಲ, ಅಲ್ಲಿನೂ ಗುರು ಅವಾಗ ಯಾರೂ ಆಗಿಲ್ಲ.
ಆಗಿಲ್ಲ.
ಮುಂದೆ ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋಗೋೊಬ್ಬ ಗುರು ಅದ, ದೀಕ್ಷಾ ಗುರು ಅಂದ್ರಿ.
ಹಾ,
ಆ ದೀಕ್ಷಾ ಗುರು ಪಡ್ಕೋಬೇಕಾದ್ರೆ ದೀಕ್ಷಾ ತಗೊಂಡಿಲ್ಲ,
ಅಲ್ಲಿ ಗುರು ಸಮೀಪ ಬಂದಿಲ್ಲ.
ಬಂದಿಲ್ಲ.
ಹೌದ್,
ಮುಂದೆ ಸತ್ರ ಕೂಡ
ಹಾ,
ಅಲ್ಲಿ ಅವರ ತಲೆ ಮೇಲೆ ಯಾರು ಕಾಲಿಟ್ಟಿಲ್ಲ. ಯಾಕಿಟ್ಟಿಲ್ಲ? ಅವ ದೇವರಾಗಿ ಕೂತ.
ಹೌದಾ?
ಏನು ಲಡ್ಡು ಮುತ್ಯ ಗುರುನ ಸಂಬಂಧ ಇರ್ಲಾರ ದೇವರಾಗಿ, ಬರೇ ಗುರು ಆಗಿಲ್ಲ, ದೇವರಾಗಿ ಕೂತಾರ.
ದೇವರಾದ. ಹೌದ್,
ಈಗ ಬಾಗಲಕೋಟದೊಳಗ ಹೋಗಿ ನೋಡಿ ಲಡ್ಡು ಮುತ್ಯನ ಗುಡಿ ಕಟ್ಟ್ಯಾರ.
ಪವಾಡ ಅದ.
ಇದು ನಿಮ್ಮ ಗುರು ಸಂಬಂಧ ಇರ್ಲಾರ್ದನೆ ಲಡ್ಡು ಮುತ್ಯ ಬೆಳೆದ ದೇವರಾಗ್ಯಾರ.
ಇಲ್ಲಿ ನಿಮ್ಮ ಗುರು ಏನು ನಮಗ್ ಸಂಬಂಧ ಇಲ್ಲ.
ಗುರುವಿಂದ ಕೆಲಸ ಏನೂ ಇಲ್ಲ.
ಇಲ್ಲ.
ನಿಮಗೊಂದು ಮಾತು ಹೇಳುದ, ಗುರುವಿನ ಕೆಲಸ ಬಹಳ ಅದಾವ.
ಏನವ ಅದು? ಹೌದ್
ಗುರುವಿನ ಕಾಲಾಗ ಗುಲಾಮ್ ಆಗಬೇಕು, ಗುರುವಿನ ಕಾಲನ ಕೆರವಾಗಿ ಇರಬೇಕು.
ಹೌದವ, ಹೌದು.
ಕರೆಕ್ಟ್ ಅದ, ಹೌದಿಲ್ಲ?
ಹೌದ್,
ನಿಮ್ಮ ಮಾತಿನ ಪ್ರಕಾರ ಬರೋದವ.
ಹಾ, ಯಾನವಾದು?
ಏನದು? ಸಿದ್ಧ ಮಾಳಿಂಗರಾಯ.
ಸಿದ್ಧ ಮಾಳಿಂಗರಾಯ.
ಸಿದ್ಧ ಮಾಳಿಂಗರಾಯ ಶಿಷ್ಯ ಗುರು ಯಾರು?
ಹಾ.
ಬೀರದೇವ್ರ.
ಬೀರದೇವರ.
ಗುರು ಬೀರಪ್ಪ, ಶಿಷ್ಯ ಮಾಳಿಂಗರಾಯ ಗುರುವಿಗೆ ದುಡ್ಕೊಂಡ.
ಹೌದು. ಹೌದು.
ಹೆಂಗ ದುಡ್ಕೊಂಡ?
ಹೆಂಗವಾದು?
ಆಳಿನ ಆಳಾಗಿ ಗುರುವಿಗೆ ಇದ್ದ, ಆಳಾಗಿ ಗುರುವಿಗೆ ದುಡದ, ಕಾಲಾನ ಕೆರುವಾಗಿ ಗುರುವಿಗೆ ದುಡದ.
ಹೌದು. ದುಡದ. ಹಾ.
ಹೌದಲ್ಲ?
ಹೌದು.
ಸಾನಿಗೆ ಬೇರಾಗಿ ಸೌದ, ಶ್ರೀಗಂಧದ ಕೊಟ್ಟಾಗಿ ನೌದ.
ನೌದ ನೌದ.
ಯಾರಿಗೆ? ಗುರುವಿಗೆ.
ಗುರುವಿಗೆ.
ಬೇಡಿದ ಕಾಡಿದ ಗುರುವಿಗೆ ಬೇಡಿದ ತಂದ ಹುಲಿಯಾಲ ತಂದು ಗುರುವಿಗೆ ಊಟ ಮಾಡಿಸಿದ. ಯಾರು? ಶಿಷ್ಯ ಮಾಳಿಂಗರಾಯ.
ಮಾಳಣ್ಣ.
ಮಾಳನ್ನ ಇಷ್ಟು ದುಡದ, ಗುಗ್ಗಳ ಹೋಮ ಹಾಕಿದ.
ದುಡದ. ಹೌದ್.
ಹಾಕಿದ ಗುರುವಿನ ಮುಂದೆ ಧೂಪಾರ್ತಿ ಎತ್ತಿ ಬೆಳಗುತ್ತಿದ್ದ. ಈ ಹೋಮದ ಹೊಗಿ ಎಲ್ಲಿಗೆ ಹೋಯ್ತು?
ಹಾ. ಕೈಲಾಸದಾಗ ಹೋಯ್ತು.
ಕೈಲಾಸದೊಳಗೆ ಹೋಯ್ತು.
ಹೌದ್.
ಆ ಕೈಲಾಸ ಹೋಗಂತ ವಾಸನೆ ನೋಡಿ ಪಾರ್ವತ ದೇವಿ ಅಂತಾಳ, ಭಗವಂತ, ಇಂಥ ಸೇವೆ ಯಾರು ಮಾಡ್ಲಕತ್ತಾರ ಮರ್ತ್ಯ ಲೋಕದೊಳಗ?
ಹಾ. ಏನಕ್ಕೆ ಕೇಳ್ತಾಳ? ಯಪ್ಪ ಭಗವಂತ, ಮರ್ತ್ಯ ಲೋಕದಾಗಿಂದ ಹೋಗಿ ಕೈಲಾಸಕ್ಕೆ ಬಂದದ.
ಕೈಲಾಸಕ್ಕೆ ಬಂದಾಗ ಅಂತ ಶಿಶುಮಗನ ನಾನು ನೋಡೇಬೇಕು ಅಂದು ಪಾರ್ವತಿ.
ಹೌದ್. ಅವಾಗ ಏನ್ ಹೇಳ್ತಾರವ ಪರಮೇಶ್ವರ?
ಅವಾಗ ಭಗವಂತ ಪರಮಾತ್ಮ ಅಂತಾನ, ದೇವಿ, ನಾವು ಹಿಂಗ ಹೋದಿವಪ್ಪ ಅಂದ್ರ ಮಾಳಿಂಗರಾಯ ನಮ್ಮನ್ನ ಕೂನ್ ಹಿಡಿತಾನ, ನಾವ್ ವೇಷ ಬದಲು ಮಾಡ್ಕೊಂಡು ಹೋಗಬೇಕಂತ ತಿಳ್ಕೊಂಡು ಪರಮಾತ್ಮ ಮುಪ್ಪಾನ ಮುದುಕಾಗಿ ಕೀವ ರಕ್ತ ಸೋರ್ತಿತ್ತು.
ದೇವಿ, ಕೋಣ ಹಿಡಿತಾನ. ಹೌದ್.
ಪಾರ್ವತ ದೇವಿ ಲಾಮಾನಿ ವೇಷ ಹಾಕೊಂಡು ಬಂದ್ರು.
ಬಂದಿಳವ ಬಂದಿಳು.
ಮಾಳಿಂಗರಾಯ ಶಿರಾಡುವನ ಮಠದೊಳಗ ಗುರುವಿನ ಸೇವಾ ಮಾಡ್ತಿದ್ದ.
ಹಾ.
ಅವಾಗ ಶಿವ ಪಾರ್ವತಿಯರು ಬಂದು ಹಿಂದ ಬೀರಪ್ಪನ ಗುಡಿಯಿಂದ ಕಾಕರ ಕಂಟಿ ವನದೊಳಗ ಇಳ್ಕೊಂಡ್ರು.
ಇಳ್ಕೊಂಡ್ರು.
ವೇಷ ಬದಲು ಮಾಡಿದ್ರು ಕೂಡ ಮಾಳಪ್ಪ ಕೂನ ಹಿಡ್ದ.
ಹಾ.
ಅವಾಗ ಅರುವಾಯ್ತು ಮಾಳಿಂಗರಾಯಗ.
ಏನಂತೀವ?
ಕಾತರ ಕಂಟಿ ವನದೊಳಗ ಶಿವ ಪಾರ್ವತಿಯರ ತಾಯಿ ತಂದೆ ಹಿಡ್ದಾರ.
ಇಳ್ದಾರ.
ಸೇವಾ ಬಿಟ್ಟು ಹೋದ್ನಂದ್ರ ಗುರುವಿಗೆ ಸಿಟ್ಟ, ತಡ ಮಾಡಿ ಹೋದ್ನಂದ್ರ ತಾಯಿ ತಂದೆಗೆ ಸಿಟ್ಟಾಗ್ತದ.
ಸಿಟ್ಟಾಗ್ತದ.
ಏನ್ ಮಾಡ್ಬೇಕಂತ ತಿಳ್ಕೊಂಡು ಧೂಪಾರ್ತಿ ಹಿಡ್ಕೊಂಡು ವಿಚಾರ ಮಾಡ್ತಿದ್ದ ಮಾಳಿಂಗರಾಯ.
ಹೌದು.
ಬೀರಪ್ಪ ಅಂತಾನ, ಎಲ್ಲೋ ಮಾಳಪ್ಪ, ನಿನ್ನ ಮನುಷ್ಯನೊಳಗ ಏನ್ ವಿಚಾರ ನಡೆದ ನನಗ್ ಗೊತ್ತದ, ನನ್ನ ಸೇವಾ ಬಿಡು, ನಿಮ್ಮ ತಾಯಿ ತಂದೆ ಭೇಟಿಯಾಗಿ ಬಾ ಅಂದ.
ಏನಂತೀವ? ಮರಣ ಗೊತ್ತಾಗ್ಯದ. ಹೌದು ಹೌದು ಹೌದು.
ಅವಾಗ ಮಾಳಿಂಗರಾಯ ಗುರುವಿನ ಬಿಟ್ಟ.
ಹಾ.
ಶಿವ ಪಾರ್ವತಿಯರ ಬಲ್ಲಿ ಬಂದು ಕೇಳ್ತಾನ, ಹಿಂಗ ಭಗವಂತ ಕೀವ ರಕ್ತ ಸೋರ್ತದ, ಇದಕ್ಕೇನು ಕಾರಣ ಅಂದ.
ಏನಂತ? ಹೌದು ಹೌದು ಹೌದವ ಹೌದು.